ಯಾವ ತಾಲೂಕು? ಸಿಂದಗಿ ತಾಲೂಕು.
ಹ್ಞೂ.
ಎಷ್ಟು ನೀವು ಲೋನ್ ಮಾಡ್ಕೊಂಡಿದ್ರಿ, ಯಾವಾಗ ಮಾಡಿದ್ರಿ, ಎಷ್ಟು ವರ್ಷ ಆಯ್ತು?
ಒಂದೊಂದು ಎರಡು ವರ್ಷನಾಗ ರೀ ಸರ್, ಒಂದೊಂದು ಮೂರು ವರ್ಷನ ಅವ್ರಿ.
ಒಟ್ಟು ಎಷ್ಟಿದೆ ಸಾಲ?
ನಾಲ್ಕು ನಾಲ್ಕು ಬ್ಯಾಂಕ್ನಾಗ ಅದಾವ್ರಿ ಸರ್.
ನಾಲ್ಕು ಬ್ಯಾಂಕಲ್ಲಿ ಟೋಟಲ್ ಎಷ್ಟಿದೆ?
ಹಾಂ, ಈಗ ಎಷ್ಟು ಅದಾವ್ರಿ ಸರ್? ಕಟ್ಟಿನ್ರಿ ಈಗ ಹತ್ತು ಹದಿನೈದು ಇಪ್ಪತ್ತು ಮೂರು ಲಕ್ಷ ತನಕ ಇತ್ತು ರೀ ಲಕ್ಷ.
ಅಲ್ಲ, ಒಟ್ಟು ಎಷ್ಟು ಮಾಡಿದ್ರಿ ಸಾಲ, ಎಷ್ಟು ಮಾಡಿದ್ರಿ? ಮೂರು ಲಕ್ಷ.
ಹಾಂ, ಈಗ ಇನ್ನೂ ಒಂದು ಲಕ್ಷ ಇದ್ದಿರ್ಬೇಕ್ರಿ ಸರ್, ಎಷ್ಟು ಗೊತ್ತ್ರಿ.
ಈಗ ಎಷ್ಟು ತೀರ್ಸಿದ್ರಿ? ಹಾಂ ಹಾಂ. ಈಗ ನಿಮಗೆ ಯಾರು ಕಿರುಕುಳ ಕೊಡ್ತಿರೋದು ಯಾವ ಬ್ಯಾಂಕಿಂದ, ಫೈನಾನ್ಸಿಂದ?
ಹಾಂ, ಎರಡು ಲಕ್ಷ ತೀರ್ಸೀನಿ ರೀ. ಈಗ ಇದು ರೀ ಸರ್, ಬಿ ಎಸ್ ಎಸ್ ರೀ ಸರ್, ಮೊದಲು ಫಸ್ಟಿಗೆ ರೀ. ಅದಾಗ ನವಚೇತನ್ ರೀ, ಸಬ್ಕೆ ಒಂದ್ ರೀ, ಆಶೀರ್ವಾದ ಒಂದ್ ರೀ, ನಾಲ್ಕು ಬ್ಯಾಂಕ್ ಅದಾವ ನೋಡ್ರಿ ಸರ್.
ಹಾಂ. ಹ್ಞೂ ಹ್ಞೂ ಹ್ಞೂ
ನಮ್ಗೆ ಟಾರ್ಚರ್ ಕುಡ್ದು ಅಟ್ಟು ಇದು ಕೊಡ್ತಾರ ನೋಡ್ರಿ. ಈ ಹದಿನೈದು ದಿನ ಸಂಘನೇ ಅಂತಾರೆ ಮಿಕ್ಕಿ ಬಿಟ್ಟಂಗೆ ಆಗ್ಬಿಟ್ಟಾವ ನೋಡ್ರಿ.
ಹಾಂ.
ಹ್ಞೂ ರೀ.
ಇದು ಆ, ಎಷ್ಟು ಬಡ್ಡಿ, ಇಂಟ್ರೆಸ್ಟ್ ಎಲ್ಲ ಎಷ್ಟು ತಗೊಂತಾರೆ ಬಡ್ಡಿ?
ಏನು ತಿಳಿಯಲ್ರಿ ಸರ್, ಬಡ್ಡಿ ಭಾಳ ಆತತಿ ಈಗ ಹೇಳಕತ್ತಾರ. ನಾವು ತಿಳಿಲಾರ ತೊಗೊಂದಿರ ಸಂಸಾರ ಕಡಿಮೆ ನಾವು ಬಡತನ ಸಂಸಾರ ಏನ್ ಮಾಡೋದು ಹೇಳ್ರಿ ಸರ್.
ಹ್ಞೂ.
ಹ್ಞೂ.
ಕಟ್ಬೇಕಾಯ್ತೈತಿ, ಕಟ್ತೇವ್ರಿ, ಕಟ್ ತೊಗೊಂಡೆ ಕಟ್ಟಲ್ಲ ನಲ್ರಿ, ನಾವು ಕಟ್ತೀವಿ. ಒಟ್ಟು ನಮ್ಗೆ ಒಂದ್ ಸ್ವಲ್ಪ ಇದು ಕೊಡತ್ ಹೇಳ್ರಿ, ಹ್ಞೂ ಟೈಮಿಂಗ್ ಕೊಡತ್ ಹೇಳ್ರಿ.
ಟೈಮಿಂಗ್ ಕೊಡಬೇಕು. ಎಷ್ಟು ವರ್ಷ ಆಯ್ತು ರೀ ತೊಗೊಂಡು?
ಈಗ ಒಳಗೆ ಎರಡು ಮೂರು ವರ್ಷ ಆಯ್ತ್ರಿ ಸರ್.
ಎಲ್ಲ ಸಪ್ರೇಟ್ ಸಪ್ರೇಟ್ ತೊಗೊಂಡಿರ, ಒಂದೇ ಕಡೆ ತೊಗೊಂಡ್ರಿ?
ಗುಂಪಿನ್ಯಾಗ ಅದ ರೀ ಸರ್.
ಗುಂಪ್ನಾಗ ಅದ.
ಹ್ಞೂ ರೀ. ನಾ ಕಟ್ಲಿಕ್ಕನ್ನ ಅವ್ರಿಗೆ ಒಟ್ಟು ಆಚಾರ ಕುಡುದ್ರಿ, ನೀವು ಕಟ್ ಬರಕ್ಕೆ ಹೋಗಲ್ ಬಿಟ್ಟು ನೀವು ಕಟ್ ಬರತ್ತೆ. ಅವ್ರು ನನಗೆ ಬೈದ್ರ ಅಲ್ಲಿ, ನೀ ಯಾಕೆ ಹೋಗಿ ಕಟ್ ಬನ್ನಿ.
ತಿಂಗಳಿಗೆ ಎಷ್ಟು ಕಟ್ತೀರಿ? ತಿಂಗ್ಳು ಕಟ್ಬೇಕಾ, ವಾರ ಲೆಕ್ಕ ಕಟ್ಬೇಕಾ ಅದನ್ನ?
ತಿಂಗ್ಳದು ನಾರಿ ಸರ್, ವಾರದ್ನ ಅದ ರೀ.
ಹಾಂ ರೀ. ಎಷ್ಟು ಎಷ್ಟು ಕಟ್ತೀರಿ ಒಂದೊಂದು ಒಂದು ವಾರದ ಎಷ್ಟು ಕಟ್ತೀರಿ, ತಿಂಗ್ಳದ್ದು ಎಷ್ಟು ಕೊಡ್ತೀರಿ?
ಈ ನವಚೇತನ ಬ್ಯಾಂಕ ಇಪ್ಪತ್ತೇಳು ನೂರು ಅದ್ರಿ ಸರ್.
ಹಾಂ
ಆಶೀರ್ವಾದ ಅದನ್ನು ಇಪ್ಪತ್ತೇಳು ನೂರು ಅದ್ರಿ, ಮೂರು ಸಾವಿರ ತಕ ಅದ್ರಿ.
ಹಾಂ
ಈ ಸಬ್ಕೆ ಹದಿನಾರು ನೂರು ಅದ ರೀ. ಒಂದು ಹತ್ತು ಸಾವಿರ ಬರ್ತದ್ರಿ ಸರ್, ಎಂಟು ಒಂಬತ್ತು ಸಾವಿರ ಬರ್ತದ್ರಿ.
ತಿಂಗಳಿಗೆ.
ಹ್ಞೂ. ದುಡಿ ಈಗ ಏನು ಇಲ್ರಿ, ಅವ್ ದುಡಿಮೆ ಐತ್ರಿ. ನಮ್ಮ ಮನೆಯವ್ರ ದವಾಖಾನಿಗೆ ಅದು ಹಾಕಿ ಏನು ಉಳ್ದಿಲ್ರಿ ಸರ್. ಕಟ್ಟಿದ್ರ ನಮ್ಮ ಮನೆಯವ್ರು ದುಡ್ತಿದ್ರು, ನಾವು ದುಡ್ತಿದ್ದೇವ್, ಕಟ್ಟದೇವ್ರಿ.
ಹ್ಞೂ. ಈ ಸಾಲ ತಗೊಂಡಿದ್ದು ಯಾಕ್ರಿ ಇಷ್ಟೆಲ್ಲ ನೀವು?
ನಾವು ಕೊಡ್ತೇವ ಸರ್, ಹುಡುಗಿ ಲಗ್ನ ಅದು ಮಾಡ್ದೇವ್ರಿ.
ಎಷ್ಟು ಜನ ರೀ ಮಕ್ಕಳು?
ಈಗ ಅವರು.
ಇಬ್ರು ಗಂಡು ಮಕ್ಳು ಅದ ಹೆಣ್ಮಗಳು ರೀ.
ಅವ್ರ ಮದುವೆ ಸಲುವಾಗಿ ನೀವು ಸಾಲ ತಗೊಂಡಿದ್ರಿ?
ಹ್ಞೂ, ಹೆಣ್ಣು ಹೆಣ್ಣು ಹುಡುಗಿ ಮದ್ವೆ ಸಂಬಂಧ ತೊಗೊಂಡೇನ್ರಿ.
ಹಾಂ.